ಬಹಳ ಜನ ಒಂದು ಸರ್ತಿ ಹೇಳಿದ ಮಾತಿಗೆ ಒಂದೇ ಅರ್ಥ, ಬೇರೆ ಅರ್ಥ ಹೇಳಬಾರದು ಅಂತ ವಾದ ಮಾಡಿದರೆ, ಹೇಳುವವನ ಮನಸ್ಸಿನಲ್ಲೇ ಆ ಭಾವ ಸುಪ್ತವಾಗಿ ಇದ್ದಾಗ ಅರ್ಥ ಆಗ್ತಾ ಇದೆ ಅಂತ ಕೇಳುವವನಿಗೆ ಸಹಜವಾಗಿ ಅನ್ನಿಸಿದಾಗ ಆ ಅರ್ಥ ಹೇಳಬಾರ್ದು ಅಂತಿಲ್ಲ. ಇಲ್ಲಾಂದರೆ ಸಾಹಿತ್ಯದಲ್ಲಿ ಒಂದು ಶ್ಲೇಷಾಲಂಕಾರ ಅನ್ನೋದಕ್ಕೆ ಅರ್ಥವೇ ಇರ್ತಿರ್ಲಿಲ್ಲ. ಪನ್ ಅನ್ನೋದನ್ನು ಇಲ್ಲಾಂದರೆ ಹೇಳಲೇಬಾರ್ದು. ಪನ್ ಅಂದರೆ ಎರಡನೇ ಅರ್ಥ ಬಂತು, ಎರಡನೇ ಅರ್ಥ ಹೇಗೆ ಬಂತು ಕೇಳಿದರೆ ಅದು ಸಾಹಿತ್ಯದ ಒಂದು ಸಹಜ ಕೊಡುಗೆ ಅದು. ಹಾಗೆಯೇ ಇಲ್ಲಿ ಆ ಇಡೀ ಕಥೆಯನ್ನು ಆ ಪದ್ಯದಲ್ಲಿ ಗಮನಿಸಿದ ಮೇಲೆ ತುಂಬ ಒಳಗಿನಿಂದ ಆ ಗುಂಗು ಕಾಡ್ತಾ ಇತ್ತು. ಚತುರ್ಮುಖ ಸ್ವತಃ ಅವರ ಆಶ್ರಮಕ್ಕೆ ಬಂದರು. ಚತುರ್ಮುಖ ಬ್ರಹ್ಮದೇವ ಬಂದು, ನಿನ್ನ ಬಾಯಿಯಲ್ಲಿ ಆ ರಾಮನ ಕಥೆಯನ್ನು ನುಡಿಸಿದ್ದೇ ನಾನು ಸರಸ್ವತಿಗೆ ಹೇಳಿ, ಅವಳು ನಿನ್ನ ನಾಲಿಗೆಯಲ್ಲಿ ಕುಣದದ್ರಿಂದ ನಿನಗೆ ಹಾಗಾಯಿತು, ನೀನು ಇಡೀ ರಾಮನ ಕಥೆಯನ್ನು ಬರಿ. ಆಗ ಅಲ್ಲ, ನನಗೆ ಅವ್ರು ಎಷ್ಟು ಹೇಳಿದಾರೋ ಅದರಲ್ಲಿ ಕೆಲವು ಮಾತ್ರ ಅರ್ಥ ಆಗಿರೋದು ಅಥವಾ ಗೊತ್ತಾಗಿರೋದು ನೇರವಾಗಿ, ಇನ್ನು ಎಷ್ಟೋ ಸಂಗತಿಗಳಿವೆ, ಇದನ್ನೆಲ್ಲ ಬರಿಬೇಕು ಅಂತಂದರೆ ನನಗೆ ಸಹಜವಾಗಿ ಅದು ಅನುಭವಕ್ಕೆ ಬರದೆ ನಾನು ಹೇಗೆ ಹೇಳೋದು? ಓದುವವನಿಗೆ ನಡೀತಾ ಇದೆ ಅಂತ ಅನ್ನಿಸ್ಬೇಕಾದ್ರೆ ಬರೆಯುವವನಿಗೆ ನಡೀತಾ ಇರುವ ಹಾಗೆ ಕಂಡ್ರೆ ಮಾತ್ರ ಅವನು ಬರೀಲಿಕ್ಕೆ ಸಾಧ್ಯ. ಅದಕ್ಕೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಗುಂಗು ನಿನ್ನೊಳಗಿದೆ ಅಂದಮೇಲೆ ನೀನು ಏನನ್ನ ತಲೆಯಲ್ಲಿ ಬರಿಬೇಕು ಅಂತ ಅನ್ಕೊಳ್ತೀಯೋ ಆ ಘಟನೆ ನಿನ್ನ ಮುಂದೆ ಮತ್ತೆ.